Davanagere ಜಿಲ್ಲೆ ಚನ್ನಗಿರಿ ತಾಲೂಕಿನ ನೆಲ್ಲೂರು ಗ್ರಾಮದಲ್ಲಿ 75ನೇ ಗಣರಾಜ್ಯೋತ್ಸವದ ಸಂಭ್ರಮ ಮನೆ ಮಾಡಿತ್ತು. ಕಟ್ಟಡ ಕಾರ್ಮಿಕರ ಸಂಘದ ವತಿಯಿಂದ ಗಣರಾಜ್ಯೋತ್ಸವದ ಧ್ವಜಾರೋಹಣ ನೆರವೇರಿತು. ಕಾರ್ಮಿಕರ ಸಂಘದ ಅಧ್ಯಕ್ಷರಾದ ಮಹಮ್ಮದ್ ಫಾರೂಕ್ ಧ್ವಜಾರೋಹಣವನ್ನು ನೆರವೇರಿಸಿಕೊಟ್ಟರು. ಈ ವೇಳೆ ಶಾಲೆಯ ಎಲ್ಲಾ ಮಕ್ಕಳೊಟ್ಟಿಗೆ ಪ್ರಭಾತ್ ಪೇರಿ ನಡೆಸಲಾಯಿತು. ಇದೇ ಸಂದರ್ಭದಲ್ಲಿ ಕಾರ್ಮಿಕರ ಹಿರಿಯ ಮುಖಂಡರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮವನ್ನು ಆರ್ ಪರಮೇಶ್ವರಪ್ಪ ಉದ್ಘಾಟನೆ ಮಾಡಿದರು. ಬಳಿಕ ಕಾರ್ಯಕ್ರಮವನ್ನು ಉದ್ದೇಶಿಸಿ ಗಣರಾಜ್ಯೋತ್ಸವ ಕುರಿತು ಮಾತನಾಡಿದರು. ನಂತರ ನಿವೃತ್ತಿ ಹೊಂದಿರುವಂತಹ ಕಾರ್ಮಿಕರಿಗೂ ಕೂಡ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಪೂರ್ಣಿಮಾ ಹಾಲೇಶ್ ಕೂಡ ಭಾಗಿಯಾಗಿದ್ದರು. ಸಂಘದ ಕಚೇರಿ ಮುಂಭಾಗ ಮೆಹಬೂಬ್ ಖಾನ್ ಕೂಡ ಧ್ವಜಾರೋಹಣ ನೆರವೇರಿಸಿದರು. ಈ ವೇಳೆ ಪ್ರಧಾನ ಕಾರ್ಯದರ್ಶಿಯಾಗಿ ಅಯಾಜ್ ಅಹಮದ್ ಸಿ, ನೂರುಲ್ಲಾ, ಮುಹೀಬ್ ಉಲ್ಲಾ, ಗೌರವಾಧ್ಯಕ್ಷ ಮೊಹಮ್ಮದ್ ಆಸಿಫ್, ಅಫ್ರೋಜ್ ಖಾನ್, ನಯಾಜ್ ಬೇಗಂ ಹಾಗೂ ಸಂಘದ ಎಲ್ಲ ಪದಾಧಿಕಾರಿಗಳು ಭಾಗವಹಿಸಿದ್ರು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ನವೀನ್ ಸಾಗರ್ ಬೈರನಹಳ್ಳಿ, ವಿಶ್ವನಾಥ್ ಸಿ ನಲ್ಲೂರು, ಉಸ್ಮಾನ್ ಶರೀಫ್, ಶೇಖರಪ್ಪ, ದಿನೇಶ್ ಪೂಜಾರ್, ಸೈಯದ್ ಜಲೀಲ್, ಪಿಎನ್ ರುದ್ರೇಶ್, ಸೈಯದ್ ನಫೀಸ್. ಸ್ವಾಗತ ಭಾಷಣವನ್ನ ವಸೀಂ ಅಹಮದ್ ನಿರೂಪಣೆ ಮಾಡಿದರು. ಕಾರ್ಮಿಕರ ಸಂಘದ ಮಾಜಿ ಅಧ್ಯಕ್ಷರಾದಂಥ ಫಯಾಜ್ ಬೇಗ್, ಅತಾವುಲ್ಲಾ, ನಯಾಜ್ ಅಹಮದ್, ಸಮೀವುಲ್ಲಾ, ಇಂತಿಯಾಜ್ ಖಾನ್, ಮೊಹಮ್ಮದ್ ಸಕ್ಲೇನ್, ನಾಸಿರ್ ಖಾನ್, ತಿಪ್ಪಣ್ಣ ಹಾಗೂ ಊರಿನ ಎಲ್ಲ ಗ್ರಾಮಸ್ಥರು ಹಾಗೂ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು, ಸದಸ್ಯರು ಭಾಗವಹಿಸಿದ್ರು. ವರದಿ ನಲ್ಲೂರು ಮೊಹಮ್ಮದ್ ಆಸಿಫ್, AP news, Channagiri.
ಈ ಕಡೆ ನೋಡಿ, ಈ ಕಡೆ ನೋಡಿ.
ಮತ್ತು ಕ್ವಾರಿ ಕಾರ್ಮಿಕರ ಮತ್ತು ಇತರೆ ನಿರ್ಮಾಣದ ಕಾರ್ಮಿಕ ಸಂಘ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ಆಲ್ ಇಂಡಿಯಾ ಟ್ರೇಡ್ ಇವೆ ಮೊದಲಾದ ಸಮಸ್ಯೆಗಳಿಗೆ ನಿರ್ಮೂಲನೆಗಾಗಿ ಎಐಟಿಯುಸಿ ಸದಾ ಹೋರಾಡ್ತಾ ಇದೆ. 31-10-1920ರಂದು.
ಪ್ರಜೆಗಳಾದ ನಾವು ಭಾರತದ ರೂಪಿಸುವುದಕ್ಕಾಗಿ ಭಾರತೀಯರೆಲ್ಲರಿಗೂ ಸಾಮಾಜಿಕ, ಆರ್ಥಿಕ.
ನಂಬಿದ ಜನ ಬಡತನ ಕಂಡಿಲ್ಲ, ನೀ ಪ್ರೀತಿಯ ಹಂಚಿದರೆ ಧನ ಕನಕವೇ ಅಲ್ಲ. ನೀ ಪ್ರೀತಿಸುವ ಜನರಿರುವರು ನಿನ್ನ ಬೆನ್ನ
ವ್ಯವಸ್ಥೆ ಐತೆ. ದಯವಿಟ್ಟು ಸಂಘದ ವತಿಯಿಂದ ದಯವಿಟ್ಟು ಸಂಘದ ಕಚೇರಿಗೆ ಆಗಮಿಸಬೇಕು.
75ನೇ ಗಣರಾಜ್ಯೋತ್ಸವ ಶುಭಾಶಯಗಳನ್ನು ದೇಶದ ಜನತೆಗೆ ತಿಳಿಸುತ್ತಾ, ಹಾಗೂ ಅದೇ ರೀತಿ ಏನು ಇವತ್ತಿನ ದಿವಸ ಕಟ್ಟಡ ಕಾರ್ಮಿಕರು ಮತ್ತು ಕಲ್ಲು ಹೊಡೆಯುವ ಕಾರ್ಮಿಕರು, ಎಲ್ಲ ಕಾರ್ಮಿಕ ವರ್ಗದವರಿಗೆ ಈ 75ನೇ ಶುಭಾಶಯಗಳನ್ನು ಮತ್ತೊಮ್ಮೆ ಅವರಿಗೆ ಕೋರುತ್ತಾ ವಿಶೇಷವಾಗಿ ಕೋರ್ತೇನೆ. ಯಾಕಂತಂದ್ರೆ ಈ ಸಂದರ್ಭದಲ್ಲಿ ಅವರು ಏನು 75ನೇ ಗಣರಾಜ್ಯೋತ್ಸವ ದಿನವನ್ನ ನಲ್ಲೂರಲ್ಲಿ ಆಚರಿಸಲಿಕ್ಕೆ ಎಲ್ಲರೂ ಒಗ್ಗೂಡಿ ಒಂದು ಶ್ರಮವಹಿಸಿ ಈ ಒಂದು ಕಾರ್ಯಕ್ರಮ ಅದ್ದೂರಿಯಾಗಿ ನೆರವೇರಿಸಿರುತ್ತಾರೆ. ಅವರೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಹಾಗೆ ಈ ನಲ್ಲೂರಿನಲ್ಲಿ ಸುಮಾರು 1,000-1,500 ಜನ ಕಟ್ಟಡ ಕಾರ್ಮಿಕರು, ಅಂದ್ರೆ ಗಾರೆ ಕೆಲಸ ಅಂತ ನಾವೇನ್ ಹೇಳ್ತೀವೋ ಆ ಕಾರ್ಮಿಕರು ಇದ್ದಾರೆ. ಅವರು ಏನು ಈ ಸುತ್ತಮುತ್ತಲ ಚನ್ನಗಿರಿ ತಾಲೂಕಿನ ಸುತ್ತಮುತ್ತ ಏನು ಇವತ್ತಿನ ಈ ಸುಂದರವಾದ ಕಟ್ಟಡಗಳು ಏನು ನೆರವೇರ್ತಿದಾವೋ ಅಥವಾ ನಿರ್ಮಾಣಗೊಂಡಿದಾವೋ ಅವಕ್ಕೆಲ್ಲ ಕಾರಣಕರ್ತರು ಅಂತಂತಂದ್ರೆ ಈ ಕಟ್ಟಡ ಕಾರ್ಮಿಕರು. ಹಾಗೆ ಈ ಒಂದು ಕ್ಷಮತೆಯನ್ನ ಅವರು ಪ್ರತಿ ಒಂದು ಕೆಲಸದಲ್ಲೂ ಉಳಿಸ್ಕೊಂಡು ಹೋಗ್ಬೇಕಂತ ಅವರಲ್ಲಿ ಹೇಳ್ತೇನೆ. ಹಾಗೆ ಏನು ಈ ಕಟ್ಟಡ ಕಾರ್ಮಿಕ ನಿಧಿ ಅಂತ ಒಂದಿದೆ, ಅವರು ಎಲ್ಲರೂ ಇದರ ನಿಧಿಯನ್ನ, ಯಾಕಂತಂದ್ರೆ ನಾನೊಬ್ಬ ಗುತ್ತಿಗೆದಾರ, ಈ ಗುತ್ತಿಗೆದಾರರಲ್ಲಿ ಪ್ರತಿ ಒಂದು ಬಿಲ್ಲಲ್ಲೂ 1% ನಾವು ಏನ್ ಮಾಡ್ತೀವೋ ಮೊತ್ತ ಅದಕ್ಕೆ 1% ಮೊತ್ತವನ್ನ ಕಟ್ಟಡ ಕಾರ್ಮಿಕರ ನಿಧಿಗಾಗಿ ಅರ್ಪಣೆ ಮಾಡ್ತೇವೆ. ಆ ನಿಧಿ ಸುಮಾರು ಸಾವಿರಾರು ಕೋಟಿಗಳು ಇದಾವೆ. ಅದು ಏನ್ ಈ ಕಾರ್ಮಿಕರಿದಾರಲ್ಲ ಇವರೆಲ್ಲರೂ ಕೂಡ ಈ ಒಂದು ಈ ನಿಧಿಯನ್ನ ಉಪಯೋಗಿಸ್ಕೋಬೇಕು. ಹಾಗೆ ಈ ಉಪಯೋಗ ಏನಪ್ಪಾ ಅಂತಂತಂದ್ರೆ ಈ ಒಂದು ನಿಧಿನಲ್ಲಿ ತಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಿರ್ಬೋದು, ಮಕ್ಕಳ ಮದುವೆಗಿರ್ಬೋದು, ಮನೆ ಕಟ್ಟಲಿಕ್ಕಾಗಿ ಇರ್ಬೋದು, ಹಾಗೆ ಈ ಒಂದು ಪ್ರತಿಯೊಂದು ಕಾರ್ಯಗಳಿಗೂ ಇದರಲ್ಲಿ ಸವಲತ್ತುಗಳನ್ನು ಉಪಯೋಗಿಸ್ಕೋಬಹುದು. ಈ ಊರು ನಲ್ಲೂರಿನಲ್ಲಿ ಈ ಕಾರ್ಮಿಕ ಬಂಧುಗಳಿಗೆ ಏನು ಆಸಿಫ್ ನಮ್ಮ ಏನು ಪತ್ರಿಕಾ ಪ್ರತಿನಿಧಿ ಇದಾರಲ್ಲ, ಇವರು ಮೊದಲಿನಿಂದಲೂ ಪಾಪ ಇವರು ಈಗ ಪತ್ರಿಕಾ ಪ್ರತಿನಿಧಿ, ಆದರೆ ಮುಂಚಿನಿಂದಲೂ ಎಲ್ಲಾ ಕಾರ್ಮಿಕರನ್ನ ಒಗ್ಗೂಡಿಸಿ ಅವರವರ ಮನೆಗೆ ಹೋಗಿ ಅವರ ಅವರ ಒಂದು ಹಿತೈಷಿಗಳಾಗಿ ಕಾರ್ಡನ್ನ ಮಾಡಿಸಿ ಅವರಿಗೆ ಎಲ್ಲ ಅನುಕೂಲವನ್ನು ಸಿಗಂಗೆ ಮಾಡಿದಂತ ಅವರಿಗೂ ಸಹ ನಾನು ಅಭಿನಂದನೆಗಳನ್ನ ತಿಳಿಸ್ತೇನೆ. ಹಾಗೆ ಈ ಒಂದು 75ನೇ ಗಣರಾಜ್ಯೋತ್ಸವ ದಿನದಂದು ನಾವೆಲ್ಲರೂ, ಯಾಕಂದ್ರೆ ನಾವು ಭಾರತದಲ್ಲಿ ಒಂದೇ ಜಾತಿ ಇಲ್ಲ, ಸಂಸ್ಕೃತಿ ಇಲ್ಲ, ಎಲ್ಲ ವಿವಿಧ ಸಂಸ್ಕೃತಿ, ವಿವಿಧ ಜಾತಿ, ವಿವಿಧ ಭಾಷೆ, ಈ ಎಲ್ಲವನ್ನು ಒಗ್ಗೂಡಿಸಿದಂತ ನಮ್ಮ ಮಹಾನ್ ನಾಯಕರಾದಂಥ ಮಹಾತ್ಮ ಗಾಂಧಿ, ಅಂಬೇಡ್ಕರ್ ಹಾಗೂ ಮುಖ್ಯವಾಗಿ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರಿಗೆ ಇವರು ಇದು ಈ ಒಂದು 75ನೇ ಶುಭ ಸಂದರ್ಭದಲ್ಲಿ ಅವರಿಗೆ ಎಲ್ಲರಿಗೂ ಶುಭಾಶಯಗಳನ್ನು ಕೋರ್.
ಗಣರಾಜ್ಯೋತ್ಸವ ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ನಮ್ಮ ನಾಯಕರಾದ ಆರ್ ಪರಮೇಶ್ವರಣ್ಣ ಅವರು ಹಾಗೂ ನಮ್ಮ ಮುಖಂಡರಾದ ಉಸ್ಮಾನ್ ಶರೀಫ್ ಚೋಟು ಮತ್ತೆ ಶೇಖರಪ್ಪ ಅವರು, ನಮ್ಮ ಈ ಕಟ್ಟಡ ಕಾರ್ಮಿಕರ ಸಂಘದ ಅಧ್ಯಕ್ಷರಾದ ಫಾರೂಕ್ ಮತ್ತು ಈ ಒಂದು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಪೂರ್ಣಿಮಾ ಹರೀಶ್ ಮತ್ತು ಎಲ್ಲ ಕಟ್ಟಡ ಕಾರ್ಮಿಕರ ಸಂಘದ ಪದಾಧಿಕಾರಿಗಳು ಎಲ್ಲರೂ ಒಗ್ಗೂಡಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಅವರೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ.